Welcome to wishful Aduge Mane.
Welcome to Wishful Aduge Mane.
ಇವತ್ತು ಸ್ಪೆಷಲ್ ಏನು ಪ್ರತಿಭಾ?
ಇವತ್ತೇ ಆಶಾ, ಉತ್ತರ ಕರ್ನಾಟಕ ಸ್ಪೆಷಲ್ ರೆಸಿಪಿನ ನಾವು ಮಾಡ್ತಾ ಇದ್ದೀವಿ. ಉತ್ತರ ಕರ್ನಾಟಕ ಲ್ಯಾಂಗ್ವೇಜಲ್ಲಿ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿನ ದಿಢೀರಂತ ಯಾವ ಥರ ಮಾಡೋನು ಅಂತ ನೋಡೋಣ. ಸೊ ಈ ಉತ್ತರ ಕರ್ನಾಟಕ ಲ್ಯಾಂಗ್ವೇಜಲ್ಲಿ ಇವತ್ತು ನೀವು ಫಸ್ಟ್ ನನ್ನ ವಿಡಿಯೋನ ನೋಡ್ತಾ ಇರ್ಬೋದು. ಲ್ಯಾಂಗ್ವೇಜು ಕೂಡ ಅದೇ ಥರ ಇರುತ್ತೆ, ರೆಸಿಪಿ ಕೂಡ ಅದೇ ಥರ ಇರುತ್ತೆ. ಸೊ ನೋಡೋಣ ಬನ್ನಿ ಮುಂದಿನ ರೆಸಿಪಿನ. ನೋಡ್ರಿ, ಇಲ್ಲೊಂದು ಕಡಾಯಿನ ತಗೊಂಡಿರೋದು. ಕಡಾಯಿ ತೊಗೊಂಡ್ಬಿಟ್ಟು ಅದ್ರ ಒಳಗೆ ನೀವು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ರಿ. ಎಣ್ಣೆ ಹಾಕೋಣ ಏನಾಗ್ತದಂದ್ರೆ ನಾವು ಮಾಡೋವಂಥ ರೆಸಿಪಿಗೆ ಟೇಸ್ಟ್ ಅಂತೂ ಬರ್ತದೆ ಮತ್ತು ಟೆಕ್ಸ್ಚರ್ ಬರಬೇಕಲ್ಲ, ಹಾಗಾಗಿ ಸೊ ಕಮ್ಮಿ ಎಣ್ಣೆಯಲ್ಲಿನೂ ಇವತ್ತಿನ ನಾವು ಈ ರೆಸಿಪಿ ಮಾಡ್ತಾಯಿದ್ದೀವಿ ರೀ.
ಹೌದು.
ನೋಡ್ರಿ, ಕಡಾಯಿ ಕಾಯ್ದೈತಲ್ಲ, ಕಡಾಯಿ ಕಾಯನ ಅದ್ರೊಳಗೆ ಸಾಸಿವೆ ಹಾಕ್ಕೊಳ್ಳೋಣ. ಅರ್ಧ ಚಮಚ ಸಾಸಿವೆ ಹಾಕೋರಿ, ಅರ್ಧ ಚಮಚ ಜೀರಿಗೆ ಹಾಕೋರಿ. ಸಾಸಿವೆ ಜೀರಿಗೆ ಚಟಪಟ ಅಂತದಲ್ಲ, ಸಿಡಿತೈತಲ್ಲ ಆಶಾ, ಆ ಟೈಮಲ್ಲಿ ನಾವು ಇದನ್ನು ಒಂದು ಸ್ವಲ್ಪ ಕಡ್ಚಿನ ಈ ಥರ ಆಡಿಸ್ಬಿಟ್ಟು ಫ್ಲೇಮನ್ನು, ಅಂದರೆ ಉರಿ ಏನಿರ್ತೈತಲ್ರಿ, ಅದನ್ನು ಮೀಡಿಯಮ್ ಆಗಿ ಇಟ್ಕೋರಿ.
ಹಾಂ, ಓಕೆ.
ನೋಡಿರಿ, ಸಿಡ್ಲಿಗತ್ತೈತಲ್ಲ ಈಗ. ಈ ಟೈಮಲ್ಲಿ ಇಲ್ಲಿ ಹಸಿಮೆಣಸಿನ್ಕಾಯಿನ ಹಾಕೊಳ್ಳೋನು. ಖಾರ ನೋಡಿಬಿಟ್ಟು ಹಸಿಮೆಣಸಿನ್ಕಾಯಿನ ಹಾಕೋರಿ. ಯಾಕಂದ್ರೆ ಒಬ್ಬೊಬ್ರು ಖಾರ ಕಡಿಮೆ ತಿಂತಾರೆ, ಖಾರ ಜಾಸ್ತಿ ತಿಂತಾರೆ. ಹಸಿಮೆಣಸಿನ್ಕಾಯಿ ತಿನ್ನಲ್ಲ ಅಂದವರು ಸ್ಕಿಪ್ ಮಾಡಿರಿ. ಮುಂದೆ ಯಾವ್ದು ಖಾರ ಹಾಕೋದು ಅಂತಲೂ ನಾನು ಹೇಳ್ತೀನಿ.
ಹಾಂ, ನಿಮ್ಮ ಸೈಡ್ ಮಂದಿ ಖಾರ ತಿಂತಾರಲ್ಲ ಪ್ರತಿಭಾ?
ಮತ್ತು ಸುಮಾರು ಸಖತ್ ಖಾರ ತಿಂತಾರೆ ಆಶಾ, ಯಾಕಂದ್ರೆ
ಹೌದು, ಏಕೆಂದರೆ ಹಸಿ ಮೆಣಸಿನ್ಕಾಯಿನೇ ತಿನ್ನೋದು ನೋಡಿದ್ದೀನಿ ನಾನು.
ಹೌದು, ಹುರಿದ್ಬಿಟ್ಟು ನಾವು ರೊಟ್ಟಿ ಜೊತೆ ಹಸಿಮೆಣಸಿನ್ಕಾಯಿ ಉಪ್ಪು ಹಚ್ಕೊಂಡು ಹಾಗೆ ತಿಂತೀವಿ ಆಶಾ.
ಹ್ಞೂ ಹ್ಞೂ ಅದೇ.
ನೋಡ್ರಿ, ಹಸಿಮೆಣಸಿನ್ಕಾಯಿ ಚಲೋ ಹುರಿಬೇಕಿದ್ರಾಗ. ಈಗ ಹುರಿದೈತಲ್ಲ, ಹುರಿದ ನಂತರ ಒಂದೇ ಒಂದು ಹಿಡಿಯಷ್ಟು ನಾವು ಫುಟಾಣಿ ಹಾಕೊಳ್ಳೋಣ.
ಹಾಂ,
ನೋಡ್ರಿ, ಒಂದು ಮುಟ್ಕಿಯಷ್ಟು ನಾವು ಶೇಂಗಾನು ಹಾಕೊಳ್ಳೋಣ. ಇದನ್ನು ಚಲೋ ಹುರ್ಕೊಳ್ಳೋಣ. ನೋಡ್ರಿ, ನೀವು ಒಂದು ವಾರ ನಾನು ಈಗ ನಾ ಏನು ಮಸಾಲೆ ತೋರಿಸ್ಲತ್ತೀನಲ್ಲ, ಈ ಮಸಾಲೆ ಗಿರ್ಮಿಟ್ಟದ್ದು ನೀವು ಒಂದು ವಾರ ಇಟ್ಕೋತೀನಿ ಅಂದ್ರೆ ನೀವು ಶೇಂಗಾ ಫುಟಾಣಿ ಹಾಕ್ಬೇಡ್ರಿ ಇದಕ್ಕೆ.
ಓಕೆ.
ಶೇಂಗಾ ಫುಟಾಣಿ ನೀವು ಸ್ಕಿಪ್ ಮಾಡಿರಿ. ಮಿಕ್ಕಿದ ಈಗೆಲ್ಲ ನಾ ಏನು ತೋರಿಸ್ತೀನಲ್ಲ ಅದನ್ನೆಲ್ಲ ಹಾಕೊಂಡು ಬಿಡ್ರಿ.
ಹಾಂ,
ಯಾಕಂದ್ರೆ ನೀವು ಒಂದು ವಾರದ ತನಕನೂ ಇಟ್ಕೋಬೋದು. ನೋಡ್ರಿ, ಕರಿಬೇವು ಹಾಕೊಳ್ಳೋನು. ಕರಿಬೇವನು ಚಲೋ ಚಟಾಪಟ ಅಂತ ಸಿಡಿಬೇಕು. ಈಗ ಇದಕ್ಕೆ ಒಂದು ಹಿಡಿ ಆಗೋಷ್ಟು ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ. ಉಳ್ಳಾಗಡ್ಡಿ ಸಣ್ಣದಾಗಿ ಕಟ್ ಮಾಡ್ಕೋರಿ. ಎಷ್ಟು ಉಳ್ಳಾಗಡ್ಡಿ ಹಾಕೊಂಡ್ರೆ ಅಷ್ಟೇ ಟೊಮೆಟೊ ಹಾಕೋರಿ. ಟೊಮೆಟೊ ಇದು ಭಾಳ ಹುಳಿ ಇಲ್ರಿ, ಹಾಗಾಗಿ ನಾನು ಜಾಸ್ತಿ ಹಾಕೊಂಡಿದ್ದೀನಿ. ಹುಳಿ ಭಾಳ ಬೇಕಾಗಿತ್ತಂದ್ರೆ ಟೊಮೆಟೊ ಕಮ್ಮಿ ಹಾಕ್ರಿ. ಯಾಕಂದ್ರೆ ಇದಕ್ಕೆ ನಾವು ಹುಣ್ಸಿನ್ಕಾಯಿ ರಸನೂ ಹಾಕಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದನ್ನು ಒಂದು ಸ್ವಲ್ಪ ಚಲೋ ಹುರ್ಕೊಳ್ಳೋನು. ಉಳ್ಳಾಗಡ್ಡಿದು ಟಮಾಟಿದು ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು ಬರೋಣ್ರಿ ಅದಕ್ಕೆ. ನೋಡ್ರಿ, ಇದು ಎಷ್ಟು ಚಲೋ ಹುರಿದದಂದ್ರೆ ಇದ್ರ ಕಲರ್ನು ಚೇಂಜ್ ಆಗೈತಿ.
ನೋಡಿ, ಇವಾಗ ಅರಿಶಿನ ಪುಡಿ ಹಾಕ್ಕೊಬೇಕು. ಒಂದು ಕಾಲು ಸ್ಪೂನ್ ಹಾಕಿ ಸಾಕು ಪ್ರತಿಭಾ.
ಅಡ್ಸ ಆಕಾಶ ಅರ್ಶಿನ ಹಾಕ್ಕೊಂಡು ಇದನ್ನು ಒಂದು ಸರ್ತಿ ಬರೀ ಕೈ ಆಡ್ಸೋನು, ಕಲರ್ ಚಲೋ ಬರ್ತದೆ ಇದಕ್ಕೆ.
ಓಕೆ.
ಈಗ ನೋಡ್ರಿ, ಇಲ್ಲಿ ನಾ ಹುಣ್ಸಿನ್ಕಾಯಿ ರಸ ತಕ್ಕೊಂಡು ಇಟ್ಕೊಂಡೀನಿ.
ಹ್ಞೂ ಹ್ಞೂ ಹ್ಞೂ
ಹುಣ್ಸಿನ್ಕಾಯಿ ನೆನೆಸಿ ಕಿವುಚಿ ಅದ್ರ ರಸ ತಕ್ಕೊಂಡಿದ್ದೀನಿ.
ಒಂದು ನಿಂಬೆಹಣ್ಣು ಗಾತ್ರ ಹುಣ್ಸೆಹಣ್ಣಲ್ಲ?
ಹಾಂ ಹೌದು.
ಓಕೆ.
ಸೊ ನೋಡ್ರಿ, ನಿಮ್ಗೆ ಹುಳಿ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋರಿ, ಹುಳಿ ಕಮ್ಮಿ ಬೇಕಂದ್ರೆ ಕಮ್ಮಿ ಹಾಕೋರಿ.
ಹ್ಞೂ ಹ್ಞೂ
ಇದೇನು ಹೆಚ್ಚು ಕಡಿಮೆ ಹಾಕೋಬೋದು ನೀವು, ಅಷ್ಟೇ ಹಾಕೋಬೇಕು ಇಷ್ಟೇ ಹಾಕೋಬೇಕಂತ ಏನಿಲ್ರಿ.
ಓಕೆ.
ಆದ್ರೂ ಕೂಡ ಇಲ್ಲಿ ನೋಡ್ರಿ, ನಾ ಬೆಲ್ಲನೂ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಬೆಲ್ಲ ತೊಗೊಂಡೀನಿ, ಯಾಕಂದ್ರೆ ಹುಳಿ ಹುಳಿ ರುಚಿ ರುಚಿ ತಿನ್ನೋಕೆ ಗಿರ್ಮಿಟ್ ಅದೇ ಫ್ಲೇವರ್ ಚಲೋ ಇರ್ತದೆ.
ಹಾಂ.
ಈಗ ಉರಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ, ಮಧ್ಯಮ ಉರಿಯಲ್ಲಿ ಇಟ್ಕೊಂಡ್ಬಿಟ್ಟು ಇದನ್ನು ಒಂದು ಕುದಿ ಕುದಿಸ್ಕೊಂಡು ಬರಬೇಕು. ಖರೆ ಇನ್ನೂ ನಾವು ಇದಕ್ಕೆ ಉಪ್ಪು ಹಾಕೊಂಡಿಲ್ರಿ. ನೋಡ್ರಿ, ನಿಮ್ಮ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೋರಿ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಮ್ಯಾಲೆ ಎಣ್ಣೆ ಬರೋ ತನಕ ಕುದಿಸ್ಕೊಂಡು ಬರಬೇಕು.
ಓಕೆ.
ಹಾಗಾಗಿ ಈ ಥರ ನೀವು ಒಂದು ಗಿರ್ಮಿಟದ್ದು ಗೊಜ್ಜು ಮಾಡ್ಕೊಂಡಿಟ್ರೆ ನೀವು ಒಂದು ವಾರ 15 ದಿನಾನು ಫ್ರಿಜ್ಜಲ್ಲಿ ನೀವು ಯಾವಾಗ ಬೇಕು ಅವಾಗ ಮಾಡ್ಕೋಬೋದ್ರಿ.
ಹೌದು, ನಮಗೆ ತಿನ್ಬೇಕನ್ಸ್ದಾಗ ಮಾಡ್ಕೊಬೋದು ಪ್ರತಿಭಾ.
ಹೌದೌದು. ನೋಡ್ರಿ, ಇದಕ್ಕೊಂದು ಕುದಿ ಬಂದದ, ಇದಕ್ಕೆ ಇನ್ನೊಂದು 2 ಕುದಿ ತಕೊಂಡು ಬರೋಣ್ರಿ. ನೋಡ್ರಿ, ಇದು ಒಂದು 3 ಮಿನಿಷ್ ಕುದ್ದದ್ರಿ.
ಹ್ಞೂ.
3 ಮಿನಿಷ್ ಕುದ್ದ ನಂತರ ಮ್ಯಾಲೆ ನೋಡಿ ಇಲ್ಲೆಲ್ಲ ಎಣ್ಣೆ ಬಿಟ್ಟೈತಿ.
ಹೌದು.
ಈಗ ಎಣ್ಣೆ ಬಿಟ್ಟ ನಂತರ ಇದು ಬಂದ್ ಮಾಡೋಣಂತ. ಬಂದ್ ಮಾಡಿ ಒಂದು ಸರ್ತಿ ಕೈ ಆಡಿಸ್ಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ
ನೋಡ್ರಿ, ಇದು ನಮ್ಮದು ಗೊಜ್ಜು ರೆಡಿ ಐತೆ ನೋಡ್ರಿ, ಗಿರ್ಮಿಟ್ ಗೊಜ್ಜು. ಇದೇ ಮೇನ್ ರೀ. ಇಲ್ಲಿ ನೋಡ್ರಿ, ಎಣ್ಣೆ ಬಿಟ್ಟು ಇದು ಗೊಜ್ಜು ಚಲೋ ಆಗೈತ್ರಿ. ನೀವು ಅಕಸ್ಮಾತ್ ಒಂದು ವಾರ ಇಡ್ತೀನಿ ಅಂದವರು ಪುಟಾಣಿ ಶೇಂಗಾ ಹಾಕಬೇಡ್ರಿ, ಮಾಡಬೇಕಾದ್ರೆ ಡೈರೆಕ್ಟಾಗಿ ಹಸಿಯಾಗಿ ಮ್ಯಾಲಿಂದ ಹಾಕೋರಿ.
ಓಕೆ.
ಇದನ್ನೊಂದು ಸ್ವಲ್ಪ ಆರಬೇಕು. ಇದನ್ನು ಆರೋ ತನಕ ಮುಂದೆ ಏನು ಮಾಡೋಣ ಅಂತ ನೋಡೋಣ ಬರ್ರಿ. ನೋಡ್ರಿ, ಈಗ ಇಲ್ಲಿ ಒಂದು ಬಟ್ಲಷ್ಟು ಪುಟಾಣಿನ ತೊಗೊಂಡದ.
ಹೌದು.
ಪುಟಾಣಿನ ತೊಗೊಂಡ್ಬಿಟ್ರಿ ಇದನ್ನು ನಾವು ಈ ಥರ ಪುಡಿ ಮಾಡ್ಕೊಂಡು ಬರ್ಬೇಕ್ರಿ. ನೋಡ್ರಿ, ಮಿಕ್ಸರ್ನಾಗ ಈ ಥರ ಕುಟ್ಕೊಂಡು ಬರ್ರಿ.
ಓಕೆ.
ಭಾಳ ಸಣ್ಣ ಮಾಡಬೇಡ್ರಿ, ಭಾಳ ದಪ್ಪ ದಪ್ಪನೂ ಮಾಡಬೇಡ್ರಿ. ನಾರ್ಮಲಾಗಿ ನಾವು ಹೆಂಗೆ ಪುಡಿ ಮಾಡ್ತೀವಲ್ರಿ ಅವಲಕ್ಕಿಗದು, ಆ ಥರ ಪುಡಿ ಮಾಡ್ಕೊಂಡು ಬರ್ರಿ ಹಚ್ಚೋಕೆ.
ಹಾಂ ಹಾಂ. ಓಕೆ.
ಸೊ ಇದು ರವಾ ಥರ ಮಾಡ್ಕೊಂಡು ಬಂದೀನಿ ರೀ ನಾನು. ಇದನ್ನು ಬಾಜುಕ್ ಇಡೋಣ್ರಿ ಈಗ ಸದ್ಯಕ್ಕೆ. ನೋಡ್ರಿ, ಗಿರ್ಮಿಟ್ ಕಲ್ಸ್ಲಿಕ್ಕೆ ಇಲ್ಲೊಂದು ಗಡಿಗೆ ತೊಗೊಂಡೇನ್ರಿ ನಾ. ನಿಮ್ಮ ಮನ್ಯಾಗ ಗಂಜ್ ಇತ್ತಂದ್ರೆ ಗಂಜ್ ತಗೋರಿ, ಏನೈತೆ ಅದನ್ನು ತಗೋರಿ. ಅದ್ರ ಕೂಡ ಇಲ್ಲಿ ಚುರುಮುರಿ ತೊಗೊಂಡಿರೋದು. ಇದು ಕೆಲವೊಬ್ರು ಮಂಡಕ್ಕಿ ಅಂತಾರೆ, ನಿಮ್ಮ ಸೈಡ್ ಅಶ ಪುರಿ ಅಂತಾರೆ.
ಪುರಿ. ಪುರಿ ಅಂತ.
ನೋಡ್ರಿ, ನಿಮ್ಮ ಮನ್ಯಾಗ ಎಷ್ಟು ಮಂದಿ ಅದಾರ ಅದನ್ನ ನೋಡಿಬಿಟ್ಟು ಮುಟ್ಗಿಲ್ಲೇ ಹಾಕೋರಿ. ನಿಮ್ಗೆ ಎಷ್ಟು ಈಗ ಸದ್ಯಕ್ಕೆ ಎಷ್ಟು ಬೇಕು ಅಷ್ಟೇ ಮಾಡ್ಕೋರಿ. ಒಂದೇ ಸರ್ತಿ ಮಾಡ್ಕೊಂಡಿಟ್ರೆ ಇದೆಲ್ಲ ಮೆತ್ತಗಾಗಿ ಹೋಗ್ತೈತ್ರಿ.
ಹೌದು.
ಈಗ ಹಿಂಗೆ ತಿನ್ನೋರು ಇದ್ರಂದ್ರೆ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನು. ಈಗ ನಾ ಇಷ್ಟೆಲ್ಲ ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ. ಇಲ್ಲೊಂದು ನಾನು 6 ಹಿಡಿಯಷ್ಟು ಹಾಕೊಂಡೀನಿ ರೀ. ಈಗ ಇದಕ್ಕೆ ಸ್ವಲ್ಪ ಉಳ್ಳಾಗಡ್ಡೆ ಹಾಕೊಳ್ಳೋಣ ರೀ, ಸ್ವಲ್ಪ ಟೊಮೆಟೊ ಹಾಕೊಳ್ಳೋಣ, ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಸ್ವಲ್ಪ ಮಿಕ್ಸರ್ ನಾನು ಬಲ್ಲಿ ಆದಂತ ಹಾಕೊಂಡೀನಿ ರೀ, ಇಲ್ಲ ಅಂದ್ರೆ ನಡೀತೈತೆ ರೀ. ಗಿರ್ಮಿಟಕ್ಕೆ ಮಿಕ್ಸರ್ ಬೇಕೇ ಅಂತೇನಿಲ್ಲ, ಇದ್ರ ಹಾಕೋರಿ, ಟೇಸ್ಟ್ ಚಲೋ ಕೊಡ್ತದೆ.
ಈಗ ನೋಡ್ರಿ, ಗಿರ್ಮಿಟ್ಟಕ್ಕೆ ಮೇನ್ ಗಿರ್ಮಿಟ್ ಮಸಾಲ ರೀ. ಇದರಿಂದನೇ ಗಿರ್ಮಿಟ್ ಆಗೋದ್ರಿ. ಇದು ಇಲ್ಲ ಅಂದ್ರೆ ಗಿರ್ಮಿಟ್ ಆಗಲ್ಲ. ನಿಮ್ಗೆ ಹುಳಿ ಖಾರ ರುಚಿ ಎಷ್ಟು ಬೇಕು ಅಷ್ಟು ಸ್ಪೂನನ್ನು ಹಾಕೋರಿ. ನನಗೊಂದು ಸ್ವಲ್ಪ ಖಾರ ಇಷ್ಟ ಅಂಥೇಳಿ ನಾನು ಒಂದು ಸ್ವಲ್ಪ ಇಲ್ಲಿ ಕೆಂಪು ಖಾರದ ಪುಡಿ ಹಾಕೊಳಗತ್ತೀನಿ ರೀ. ನೀವು ಖಾರ ಕಮ್ಮಿ ತಿಂತೀನಿ ಅಂದ್ರೆ ಅಷ್ಟೇ ಮೆಣಸಿನ್ಕಾಯಿ ಮೇಲೆ ಬಿಡ್ರಿ. ಮತ್ತು ಮೆಣಸಿನ್ಕಾಯಿ ಯಾರು ತಿನ್ನಲ್ಲ ಅಂತ ಹೇಳಿದ್ದೀನಲ್ಲ, ಅವಾಗ ಮೆಣಸಿನ್ಕಾಯಿ ನೀವು ಆ ಗೊಜ್ಜು ಮಾಡ್ಬೇಕಾದ್ರೆ ಹಾಕೊಂಡಿಲ್ಲ ಅಂದ್ರೆ ಇವಾಗ ಇಲ್ಲಿ ಖಾರದನ್ನ ಹಾಕೋಬೋದು, ಖಾರದ ಪುಡಿ.
ಓಕೆ.
ಇದು ಪ್ಲೇನ್ ಗುಂಟ್ರು ಮತ್ತು ಬ್ಯಾಡಗಿ ಮಿಕ್ಸ್ ಐತ್ರಿ, ಭಾಳ ಖಾರ ಇಲ್ಲ ಇದು ಖಾರದ ಪುಡಿ. ಪುಟಾಣಿ ಹಿಟ್ಟೆ ಮೇನ್ ರೀ ಗಿರ್ಮಿಟ್ಟಕ್ಕೆ. ನೋಡಿರಿ, ಮ್ಯಾಲಿಂದ ಹಿಂಗೆ ಒಂದು 2 ಸ್ಪೂನ್ ಆಗೋಷ್ಟು ಹಾಕೊಳ್ಳೋಣ್ರಿ. ಹಾಕೊಂಡ್ಬಿಟ್ಟು ಇದನ್ನು ಗರ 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 ಅಂತ ತಿರುಗಿಸ್ಬೇಕು ಹಿಂಗೆ. ನೋಡಿರಿ, ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವೆಲ್ಲರೂ ಪ್ರಯಾಣಕ್ಕೆ ಹೋಗ್ತೀನಿ ಅಂದ್ರೆ ಈ ಥರ ಗಿರ್ಮಿಟ್ಟಿದ್ದು ಗೊಜ್ಜು ಮಾಡ್ಕೊಂಡು ಹೋಗಿ ಚುರುಮುರಿ ತೊಗೊಂಡು ಹೋದ್ರೆ ಒಣ ಒಣ ತಿನ್ನೋಕ್ಕಲ್ಲಾರ್ದವರು ಈ ಥರ ಮಾಡ್ಕೊಂಡು ತಿನ್ಕೋಬೋದು ನೋಡಿರಿ. ಇಲ್ಲ ನಮ್ಮ ಸ್ಪೂನ್ಲೆ ನೀಟಾಗಿ ಮಿಕ್ಸ್ ಆಗಲ್ಲಾಗ್ಯದ ಅಂದ್ರೆ ನಮ್ಮ ಕೈ ಅದಾವಲ್ರಿ, ಕೈಯಿಂದ ಕೈ ಸ್ವಚ್ಛ ತೊಳ್ಕೊಂಡು ಈ ಥರ ನೀವು ಮಿಕ್ಸ್ ಮಾಡ್ಕೋರಿ. ನೋಡಿರಿ, ಇದ್ರ ಮುಂದೆ ಏನೂ ಬೇಕಾಗಿಲ್ಲ ರೀ, ಅಷ್ಟು ಚಂದ ಹತ್ತದ್ರಿ ಇದು ಗಿರ್ಮಿಟ್. ಹುಳಿ ಖಾರ ರುಚಿ
ನೋಡೋಕ್ಕೆ ನೋಡಿ ಪ್ರತಿಭಾ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ.
ನೋಡೋಕ್ಕಂತೂ ಅಬ್ಬಬ್ಬ.
ಹ್ಞೂ,
ಇದು ಮಿಕ್ಸ್ ಮಾಡೋದನ್ನು ಒಂದು ಕಲೆ ರೀ. ಇದೇ ಥರ ನೀವು ಮಿಕ್ಸ್ ಮಾಡಿರಿ ಅಂದ್ರೆ ರುಚಿ ಜಾಸ್ತಿ ಆಗ್ತೈತಿ. ನೋಡಿರಿ, ಈಗ ಮಾಡ್ಕೊಂಡಿವೆಲ್ಲ ನೋಡಿರಿ. ಇಲ್ಲಿ ನಾನು ನಮ್ಮ ಹೊರಗೆ ಹ್ಯಾಂಗೆ ಕೊಡ್ತಾರಲ್ರಿ ಗಿರ್ಮಿಟ್ ಹೋಟೆಲ್ನಾಗ, ಅದು ಅದೇ ಥರ ತಿನ್ನೋಣತ್ ನಾವು. ನೀವು ಮನ್ಯಾಗ ಎಲ್ಲರಿಗೆ ಇದೇ ಥರ ಹಾಕ್ಕೊಡ್ರಿ, ಅವಾಗ ಒಂದು 2 ಪ್ಲೇಟ್ ಜಾಸ್ತಿ ತಿಂತಾರೆ. ಈಗ ನೋಡಿರಿ, ಗಿರ್ಮಿಟನ್ನು ಹಾಕ್ಕೊಂಡಿದ್ದೀನಿ. ಇದ್ರ ಮ್ಯಾಲೆ ಇನ್ನೊಂದು ಸ್ವಲ್ಪ ಗಿರ್ಮಿಟ್ ಮಸಾಲನ್ನು ಹಾಕೊಳ್ಳೋಣ್ರಿ ಗೊಜ್ಜು. ಇದ್ರ ಮ್ಯಾಲೆ ಉಳ್ಳಾಗಡ್ಡಿ, ಟಮಾಟಿ, ನಿಮ್ಗೇನು ಬೇಕು ಅದು ಹಾಕೋರಿ. ನೋಡಿರಿ, ಒಂದು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಮಿಕ್ಸರ, ಆಮೇಲೆ ಇದಕ್ಕೊಂದು ಸ್ವಲ್ಪ ಪುಟಾಣಿ ಹಿಟ್ಟನ್ನು ಹಾಕ್ತಾರೆ ಮ್ಯಾಲಿಂದ ಹಿಂಗೆ ಹಿಂಗೆ ಹಾಕೋರಿ ನೀವು. ಹಾಕೊಂಡ್ಬಿಟ್ಟು ಒಂದು ಚಮಚ ಹಾಕಿ ಕೊಟ್ಬಿಡ್ರಿ, ಯಾರೂ ಬೇಡ ಅನ್ನಲ್ಲ. ಹಸು ಇಲ್ಲ ಅಂದ್ರೂ ನನಗೆ ಹಸು ಅದಂತ ತಿಂತಾರೆ, ಅಷ್ಟು ಚಲೋ ಇರ್ತದೆ.
ಹೌದು,
ಆಶೆ ಇದನ್ನೇ ತಿಂದಿದ್ದೇನು ಗಿರ್ಮಿಟ್ಟ ನೋಡಶ ಟೇಸ್ಟ್.
ನಾನು ತಿಂದಿಲ್ಲ ಪ್ರತಿಭಾ.
ನೋಡಿರಿ, ನಾವೊಂದು ಪ್ಲೇಟ್ ಮಾಡ್ಕೋತೀನಿ. ನೀವು ಈ ಥರ ಝಟ್ ಪಟ್ ಗಿರ್ಮಿಟ್ನ ಮಾಡಿರಿ, ಮಾಡಿಬಿಟ್ಟು ನೀವು ತಿನ್ನಿರಿ. ಬಾಯಾಗ ನೀರು ಬರ್ತಿದ್ರೆ ಇಮಿಡಿಯೇಟಾಗಿ ಮಾಡ್ಕೊಂಡು ಇಮಿಡಿಯೇಟಾಗಿ ತಿನ್ನಿರಿ. ಮನ್ಯಾಗಿರುವಂಥ ಇಂಗ್ರೀಡಿಯೆಂಟ್ಸ್ನೇ ಬಳಸ್ಬಿಟ್ಟು ಮಾಡ್ಕೊಳ್ಳೋವಂಥ ಇದು ಒಂದು girmit recipe.
ತುಂಬ ಚೆನ್ನಾಗಿದೆ ಪ್ರತಿಭಾ, ತುಂಬ ಚೆನ್ನಾಗಿದೆ.
ಚಲೋ ಆಯ್ತಾ ಆಶಾ?
ಒಂದು ಸ್ಪೂನ್ ತಿಂದರೆ ಇನ್ನೊಂದು ಸ್ಪೂನ್ ಬಾಯೊಳಗಡೆ ಹೋಗ್ತದೆ, ಅಷ್ಟು ಚೆನ್ನಾಗಿದೆ.
ನೋಡಿರಿ, ನೀವು ಈ ಥರ ಮಾಡಿರಿ, ನೀವು ಗಿರ್ಮಿಟನ್ನು ಮಾಡಿರಿ, ನೀವು ಗಿರ್ಮಿಟನ್ನು ತಿನ್ನಿರಿ. ಈ ಗಿರ್ಮಿಟ್ ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡ್ರಿ. ಮತ್ತು ನಿಮಗೆ ಯಾವುದಾದ್ರೂ ರೆಸಿಪಿಗಳು ಈ ಥರ ಬೇಕಂದ್ರೆ ನಮ್ಗೆ ವಾಟ್ಸಪ್ ಮೂಲಕ ತಿಳಿಸಿ. ಇವತ್ತಿಂದ ಈ girmit recipe ನಮ್ಮ ವಾಟ್ಸಪ್ಪಲ್ಲಿ ನಾನು ಕೇಳಿದಾಗ ಒಬ್ಬರು ಮಾಡಿಕೊಡು ಅಂತ, ಮಾಡಿ ತೋರಿಸಿ ಅಂತ ಹೇಳಿದರು. ಸೊ ಅವರಿಗೋಸ್ಕರ ಇವತ್ತಿಂದ ಈ ಗಿರ್ಮಿಟ್ ರೆಸಿಪಿನ ಮಾಡಿದ್ದೀನಿ. ನಿಮ್ಗೂ ನಿಮ್ಮದು ವಿಷಯದ ಯಾವುದಾದ್ರೂ ರೆಸಿಪಿ ಬೇಕಂದರೆ ನಮಗೆ ವಾಟ್ಸಪ್ ಮೂಲಕ ಕನೆಕ್ಟ್ ಆಗ್ರಿ. ವಾಟ್ಸಪ್ ಮೂಲಕ ನಮಗೆ ಸಜೆಸ್ಟ್ ಮಾಡಿ. ನೀವು ರೆಕಮೆಂಡ್ ಮಾಡಿರೋದು ವಿಡಿಯೋನ ನಿಮಗೋಸ್ಕರ ನಾವು ಇದೇ ಥರ ಜೊತೆ ತೊಗೊಂಡು ಬರ್ತೀವಿ. ಮತ್ತೆ ಸಿಗೋಣ್ರಿ ಇದೇ ಥರ ಹೊಸ ರೆಸಿಪೀಸ್ ಜೊತೆ Wishful Aduge Maneಯಲ್ಲಿ.
Thank you.
Thank you.